ಅಕ್ಕಾರ, ಮಮ್ಮುಟ್ಟಿ ಯಾಕೆ ಸಾಲಿಗೆ ಬಂದಿಲ್ರಿ ಇವತ್ತ? ಏನಾರ ಆರಾಮ್ ಗಿರಾಮ್ ಏನಾರ ತಪ್ಪೈತನ್ರಿ? ಮತ್ತೆ ಆರಾಮ ಅದಾನಲ್ರಿ?
ಅಯ್ಯ ಬರ್ರಿ ಸರ, ಅವ್ನ್ಗೇನಾಗಿಲ್ರಿ ಸರ. ಒಟ್ಟ ಸಾಲಿಗೆ ಹೋಗೋದಂತಂದ್ರ ಒಟ್ಟ ನಾಟಕ ಮಾಡ್ಕೊಂಡ್ ಸಾಲಿ ಬಿಟ್ಟು ಬಿಡ್ತಾನ ನೋಡ್ರಿ. ಹೊಟ್ಟೆ ನೋಸಾಕತ್ತಿ, ಕೈಕಾಲು ನೋಸಾಕತ್ತು, ಜ್ವರ ಬಂದಾವು, ತಲೆ ಸುಡಾಕತ್ತಿ, ಆದಾತು ಈದಾತು ಅಂತ ಒಟ್ಟ ನಾಟಕ ಮಾಡ್ಕೊಂಡ್ ಸಾಲಿ ಬಿಟ್ಟು ಬಿಡ್ತಾನ ನೋಡ್ರಿ ಸರ. ಏನ್ ಹೇಳಿದ್ರಿ, ನಮ್ಮ ಮನ್ಯಾಗಂತೂ ಮಾತು ಕೇಳೋದಿಲ್ರಿ ಸರ ಅವ. ನೀವ ಬಂದಿರಲ್ರಿ ಈಗ, ಅವ್ನ ನಾಲ್ಕು ಎಕರ್ಸ್ ಕರ್ಕೊಂಡು ಹೋಗ್ರಿ ಸರ ಸಾಲಿಗೆ.
ಹೌದನಮ್ಮ, ನೀವೇನು ಅವ್ನ ಸಾಲಿಗೆ ಬಿಡ್ಸಂಗಿಲ್ಲ ಹಂಗಾದ್ರೆ?
ಸರ, ನಾವ್ಯಾಕೆ ಸಾಲಿ ಬಿಡ್ಸುನ್ರಿ ಅವನ? ಅವ್ನ ಏನ್ ಮನ್ಯಾಗ ಇರ್ತೈತ್ರಿ ಕೆಲಸ, ತಾನ ಬಿಡ್ತಾನ್ರಿ. ಒಮ್ಮೊಮ್ಮೆ ತಲೆ ನುಸ್ತೈತೆ ಅಂತನ್ರಿ ಸರ. ಒಂದೊಂದ್ ದಿನ ಕಾಲ್ ನುಸ್ತು, ಕೈ ನುಸ್ತು, ಇಲ್ಲ ಹೊಟ್ಟೆ ಕಡಿಯಾಕತ್ತೈತೆ ಅಂತ ಹೇಳ್ತಾನ್ರಿ ಸರ್. ಇಲ್ಲ ಅಂದ್ರೆ ತಲೆ ಸುಡಾಕತ್ತು, ಜ್ವರ ಬಂದಾವು, ಆದಾತು ಈದಾತು ಅಂತ ಹೇಳ್ತಾನ್ರಿ ಸರ್. ಇಲ್ಲ ಅಂದ್ರೆ ಒಮ್ಮೊಮ್ಮೆ ನಮ್ ಸರ ಸಾಲಿ ಸೂಟಿ ಮಾಡ್ಯಾರ ಇವತ್ತು, ನಮ್ ಸರ ಬರಂಗಿಲ್ಲ, ಅದಕ್ಕೆ ಯಾರು ಹುಡುಗರು ಬರಂಗಿಲ್ಲ, ಅದಕ್ಕೆ ನಾನು ಹೋಗಂಗಿಲ್ಲ ಅಂತ ಹೇಳ್ತಾನ್ರಿ ಸರ್. ಮತ್ತೆ ನೀವೇ ಚೆನ್ನಾಗಿ ಸಾಲಿಗೆ ಬರ್ಲಿಕ್ಕಂತಂದ್ರೆ ಹುಡುಗರು ಹೆಂಗ್ ಬರ್ತಾರೆ ಸರ, ನೀವೇ ಹೇಳ್ರಿ.
ಅಯ್ಯೋ ಅಮ್ಮ, ನಾವ್ಯಾಕೆ ಸಾಲಿ ಸೂಟಿ ಮಾಡೋಣ್ರಿ? ನಾವು ದಿನ ಸಾಲಿಗೆ ಬರ್ತೀವ್ರಿ. ಆ, ಇವ ಹಂಗೆ ಏನ್ರ ನಿಮ್ಮ ಮುಂದೆ ಸುಳ್ಳು ಹೇಳಿ ಹೇಳಿ ಸಾಲಿ ಬಿಡ್ತಿದ್ದ ನನ್ನರಿ. ಮತ್ತೆ ನಾವ್ಯಾಕೆ ಸಾಲಿ ಬಿಡೋಣ್ರಿ? ಹಂಗೇನಿಲ್ಲಮ್ಮ, ನಾವು ಸಾಲಿ ಬರ್ತೀವಿ. ಇವನ ಮಮ್ಮೂಟಿನ ಏನಾರ ನಾಟಕ ಮಾಡ್ಕೊಂಡ ಸುಳ್ಳು ಸುಳ್ಳು ಹೇಳಿ ಸಾಲಿ ಬಿಟ್ಟಿದ್ದ ನೋಡಮ್ಮ. ನಿಮ್ಮ ಮುಂದೆ ನೋಡಿದ್ರೆ ನಾವ ಚೆನ್ನಾಗಿ ಸಾಲಿಗೆ ಬರಂಗಿಲ್ಲ ಅಂತ ಹೇಳ್ತಾನು. ಮತ್ತು ನಮ್ಮ ಮುಂದೆ ನೋಡಿದ್ರೆ ನಮ್ಮ ಅವ್ವ ಬಿಡಿಸಿದ್ರಿ, ಆದಾತು ಈದಾತು ಕೆಲಸ ಇತ್ತು, ಇಲ್ಲ ನಮ್ಮ ಅವ್ವಾಗ ಆರಾಮ ಇದ್ದಿದ್ದಿಲ್ಲ, ನಮ್ಮ ಅಪ್ಪಗೆ ಆರಾಮ ಇದ್ದಿದ್ದಿಲ್ಲ, ಅಟ್ಟಿತ್ತು ಇಟ್ಟಿತ್ತು ಕೆಲಸ ಅಂತ ಹಿಂಗೆ ಹೇಳ್ತಾನ್ರಿ. ಮತ್ತೆ ನಾವು ಮತ್ತೆ ಒಂದೊಂದು ಸಾರಿ ಹೋಗ್ಲಿ ಬಿಡು, ಅವ್ರಪ್ಪ ಅವಾಗ ಆರಾಮಿಲ್ಲ ಅಂತಂದ್ರೆ ಅಂತ ಸುಮ್ಮ ಆಗ್ಬೇಕಾಕೈತಮ್ಮ. ಅದ್ರ ಸಂಬಂಧ ನಾವು ಹಂಗೆ ಸುಮ್ಮಿದ್ರ ಇವ್ ಮತ್ತೆ ಹಿಂಗೆ ನಾಟಕ ಮಾಡ್ತಾನಂದ್ರೆ ಎಲ್ಲದಾನ ಕರೀರಿ ಯಾಕಾರ, ಇಲ್ಲ ನಂದು ಇಟ ನೋಡೋನು.
ಸರಿ, ಇಷ್ಟ ಮಟ ಇಲ್ಲೇ ಇದ್ರಿ, ಈಗ ಎಲ್ಲ ನಿಮ್ಮನ್ನ ಕರ್ಕೊಂಡ್ ಬರ್ತೀವಿ ಅಂತ ಹೇಳೋಣ ಎಲ್ಲೇ ಓಡ್ ಹೋಗೇನ್ರಿ. ಇಲ್ಲ ಅಂದ್ರೆ ಒಳಗಿರ್ಬೇಕ್ರಿ, ಮನಿ ಒಳಗ. ಇಲ್ಲೇ ಅದನ್ರಿ ಒಟ್ಟು, ಎಲ್ಲಿ ಹೋಗಿಲ್ರಿ, ಮನ್ಯಾಗ ಇದ್ದು ಇಷ್ಟತನ ಈ ಗಾಡಿ ತಗೊಂಡ್ ಆಟ ಆಡ್ಕತ್ತ ಕುಂತಿದ್ರಿ ಇಲ್ಲೇ. ಹ್ಮ್ ಹೌದ್ರಿ ಸರಿ, ಹೌದ್ರಿ, ಇಲ್ಲೇ ಇದ್ರಿ. ನಾವ್ ಸಾಲಿಗೆ ಬಾ ಅಂತಂದ್ರ ನಾ ಬರಂಗಿಲ್ಲ ನೋಡ್ರಿ, ಏನ್ ಮಾಡ್ತಿ ಮಾಡ್ಕೋ ಹೋಗ್, ಸರ್ನ ಕರ್ಕೊಂಡ್ ಬರ್ತೇನ ಹೋಗು, ಕರ್ಕೊಂಡ್ ಬರೋ ಅಂದಾನ್ರಿ ನಮಗ, ಅದಕ್ಕ ನಾವು ಕರ್ಯಾಕ್ ಬಂದೀವ್ರಿ ಸರಿ ನಿಮ್ಮನ್ನ. ಇಲ್ಲೇ ಅದನ್ರಿ ಅವ. ಹ್ಞೂ ರೀ ಸರ, ಒಟ್ಟ ಮಾತ್ ಕೇಳಂಗಿಲ್ರಿ. ಸಾಲಿಗೆ ಹೋಗಂತ ಇವು ಹುಡುಗರು ಕರೆದ್ರಿ, ನಾನು ಹೋಗಂತಂದ್ರ ಒಟ್ಟ ಮಾತು ಕೇಳಿಲ್ರಿ. ಈಗ ಇಲ್ಲಿ ಹಿಂದ್ ಹೋಗಿ ಅಡ್ಕೊಂಡ್ ನೋಡ್ರಿ. ನಾನು ಸರ್ ಸರ್ ಬರ್ತಾರ ಈಗ, ಸರ್ ಮುಂದೆ ಹೇಳಕ್ ಹೋಗ್ಬೇಡ, ನಾ ಇಲ್ಲಿ ಅಡ್ಕೊಂಡಿರ್ತಂತ ಹೇಳಿ ಹಿಂದ್ ಹೋಗಿ ಅಡ್ಕೊಂಡ್ ನಾನು ನೋಡ್ರಿ ಸರ. ಏನ್ ಮಾಡುದು? ನಮ್ಮ ಅವ್ವಗೆ ಎಷ್ಟರ ಹೇಳಿ ಬಂದನ, ಈಗ ಮತ್ತೆ ಬಡಿಸ್ಬೇಕಂತ ಮಾಡ್ಯಾಳ ನೋಡು. ಸರ್ ಮುಂದೆ ಹೇಳ್ಬೇಡ ಅಂತ ಹೇಳಿನಿ, ಮತ್ತೆ ಹಿಂದ್ ಅಡ್ಕೊಂಡನ್ರಿ ಮಮ್ಮುಟ್ಟಿ ಅಂತ ಹೇಳಕತ್ತಾಳ. ಏನಿಲ್ಲ, ಈಗ ನಮ್ಮ ಸರ್ ಕೈಯಾಗ ಸಿಕ್ಕನಂದ್ರ ಕಾಲಾಗ ಹಾಕೊಂಡ್ ಕಚ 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 ಅಂತ ತುಳಿದು ಬಿಡ್ತಾರ. ನಮ್ಮ ಅವ್ವ ನೋಡಿದ್ರ ಬಿಡಿಸ್ಕೊಳಂಗಿಲ್ಲ. ನನ್ನ ಕತೆ ಮುಗೀತು ಇವತ್ತು.
ಏನಮ್ಮ ನೀವ ಹಿಂಗಂದ್ರೆ? ನೀವ ಬುದ್ಧಿ ಹೇಳಿ ಕಳಿಸ್ಬೇಕಮ್ಮ ಸಾಲಿಗೆ. ನೋಡು, ಮನಿವರೆಗೂ ನಾವು ಬರ್ಬೇಕೀಗ ಸಾಲಿ ಬಿಟ್ಟು.
ಸರ, ಏನ್ ಮಾಡಿದ್ರಿ ಸರ? ಮುಂಜಾನೆ ಹೇಳಣ ಚಾ ಬಿಸ್ಕಿಟ ಬೇಕಂದ್ರಿ ಸರ, ಚಾ ಬಿಸ್ಕಿಟ ಮಾಡ್ಕೊಟ್ನಿ. ಉಪ್ಪಿಟ್ಟು ಮಾಡಿದನ್ರಿ, ಬಿಸಿ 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 ಉಪ್ಪಿಟ್ಟು.
ಉಪ್ಪಿಟ್ಟು ತಿನ್ನಪ್ಪ ಅಂತೇಳಿ ಉಪ್ಪಿಟ್ಟು ತಿನ್ಸಿನ್ರಿ, ತಿಂದ್ರಿ. ಮತ್ತೆ ನನಗೆ ಉಪ್ಪಿಟ್ಟು ಉಪ್ಪಿಟ್ಟ ಹೊಟ್ಟೆ ತುಂಬಿಲ್ಲ, ನನಗೆ ಮ್ಯಾಗಿ ಮಾಡಿಕೊಡು ಅಂತಂದ್ರಿ. ಮ್ಯಾಗಿ ಬೇಡ ಹಂಗ ಹೋಗಂತಂದ್ರ, ಇಲ್ಲ ನಾ ಮ್ಯಾಗಿ ಮಾಡಿಕೊಟ್ಟಿಕ ಸಾಲಿಗೆ ಹೋಗಂಗಿಲ್ಲ ಅಂತಂದ್ರಿ. ಅದ್ರ ಸಂಬಂಧ ಮತ್ತೆ ಸಾಲಿ ಬಿಟ್ಟು ಮನ್ಯಾಗ ಕುಂದಿರ್ತಾನ ಬಾ ಅಂತೇಳಿ ಮ್ಯಾಗಿ ಮಾಡಿಕೊಟ್ಟನ್ರಿ ಸರ. ಮ್ಯಾಗಿ ತಿಂದವನ ಹೊಟ್ಟೆ ನುಸಾಕತ್ತು, ಅದು ನುಸಾಕತ್ತು, ಇದು ನುಸಾಕತ್ತು ಅಂತ ನಾಟಕ ಮಾಡ್ಕೊಂಡು ಸಾಲಿ ಬಿಟ್ಟು ಮನ್ಯಾಗ ಕುಂತಾನ ನೋಡ್ರಿ ಸರ್. ಏನ್ ಹೇಳಿದ್ರಿ ಅವಂಗ? ಬಡದ್ರುನು ಮಾತು ಕೇಳಂಗಿಲ್ರಿ ಸರ, ಬೈದ್ರು ಅಂತೂ ಅವಂಗ ಹತ್ತಂಗೆ ಇಲ್ ಬಿಡ್ರಿ ಸರ. ಹೆಂಗ್ ಮಾಡುದ್ರಿ?
ಏನಮ್ಮ ನೀವ ಹಿಂಗಂದ್ರ? ಆಯ್ತು ಕರ್ರಿ, ಎಲ್ಲದನ್ನ ನೋಡಿ ಕರ್ರಿ, ಅವನು ಕರ್ಕೊಂಡು ಹೋಗ್ತೀವಿ ನಾವು ಅತ್ತಾಗ. ವಾರದಾಗ ನಾಲ್ಕು ದಿನ ಮನಿ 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 ಅಡ್ಡಾಡಿ ಅಡ್ಡಾಡಿ ಹುಡುಗರ್ನ ಕರ್ಕೊಂಡು ಹೋಗೋದಕ್ಕೈತಿ ನೋಡ್ರಿ ಅಕ್ಕರ. ನಾವು ವಾರದಾಗ ಎರಡು ದಿನ ನೆಟ್ಟಗ ಸಾಲಿಗೆ ಬರ್ತಾರ್ರಿ, ಇನ್ನು ನಾಲ್ಕು ದಿನ ನಾವು ಮನೆಗೆ ಹೋಗಿ ಹೋಗಿ ಕರ್ಕೊಂಬರುದ್ರಿ.
ಹೌದ್ರಿ ಆಂಟಿ, ಒಟ್ಟ ಸಾಲಿಗೆ ಬರಂಗಿಲ್ರಿ ಚೆನ್ನಾಗ್ ಹುಡುಗರು. ಪಾಪ ಸರ್ನ ಅಡ್ಡಾಡಿ ಅಡ್ಡಾಡಿ ಕರ್ಕೊಂಡ್ ಬರುದ್ರಿ ಅವ್ರನ್ನ.
ಹೌದ್ ನೋಡ್ರಿ ಅಕ್ಕಾರ, ಈ ನನ್ನ ಮಕ್ಕಳು ಇವತ್ತ ಸಾಲಿಗೆ ಬಂದಾರ್ರಿ. ಈಗ ನಾಲ್ಕು ದಿನ ಆಗೈತ್ರಿ ಸಾಲಿಗೆ ಬಂದಿದ್ದಿಲ್ಲ ಇವ್ರು. ಈಗ ಸಾಲಿಗೆ ಇವ್ರಿಗೆ ಬಿದ್ದಾವ್ರಿ, ನಾಲ್ಕು ಬಿದ್ದಲ್ಲೇನ ಕರ್ಕೊಂಬರಾಕ ಬಂದಾರ್ರಿ.
ಸರ್, ನಾ ನಿನ್ನೆನೂ ಸಾಲಿಗೆ ಬಂದಿನ್ರಿ, ಇವ ಬಂದಿದ್ದಿಲ್ರಿ.
ಹಾ, ನೀನ ಮೂರ್ ದಿನ ನೆಟ್ಟಗ ಸಾಲಿಗೆ ಬರ್ತೀಯ, ಅವ ಎರಡು ದಿನ ನೆಟ್ಟಗ ಸಾಲಿಗೆ ಬರ್ತಾನ. ಇನ್ನು ನಾಲ್ಕು ದಿನ ನಾ ಅಡ್ಡಾಡಿ ಕರ್ಕೊಂಬರ್ಬೇಕು. ತನಗ ನಿಂದಿರ್ತಿ ಏನಂತಿ? ನೆಟ್ ನಿನ್ನ ಸಾಲಿಗೆ ಬಂದಿದ್ದತ್ತು.
ಸರ, ಮಮ್ಮುಟ್ಟಿ ಅಲ್ಲಿ ಹಿಂದ ಅಡ್ಕೊಂಡ ನೋಡ್ರಿ, ಹೋಗಿ ನೀವ ಜಾಡ್ಸ್ ಓದ್ ಕರ್ಕೊಂಡ್ ಹೋಗ್ರಿ ಅವ್ನ ಸಾಲಿಗೆ. ಸರ್, ನೀವ್ ಇಲ್ಲೇ ನಿಂದ್ರಿ, ನಾನು ಹೋಗಿ ಕರ್ಕೊಂಡ್ ಬರ್ತೇನ್ರಿ ಅವ್ನ. ಏ, ನೀ ಸುಮ್ಮನೆ ನಿಂದ್ರಿ ಇಲ್ಲೇ, ನೀ ಯಾಕೆ ಹೋಕ್ಕಿ? ನಾ ಹೋಗ್ತೀನಿ. ಚಂಗ್ಯಾ, ನೀ ಇಲ್ಲೇ ನಿಂದ್ರ ಸುಮ್ಮನೆ. ಈ ಚಂಗ್ಯಾ ತಣ್ಣಗ ಕುಂದ್ರಂಗಿಲ್ಲ ನೋಡು. ಯಾವಾಗ ನನ್ನ ಕರ್ಕೊಂಡು ಹೋಗಿ ಬಡಿಸೀನಿ, ಸರ್ ಕಡೆ ಜಾಡ್ ಜಾಡ್ಸಿ ಒದಿಸೀನಿ ಅಂತ ಕಾಯಕತ್ತಾನ. ತಾನು ಸಾಲಾಗ ಈಗ ಎಕ್ಕರಿಸ್ಕೊಂಡ ಬಂದಾನ, ಮತ್ತ ನನಗೂ ಬೀಳ್ತಾವ ಇಲ್ಲಿಂದ. ತಣ್ಣಗ ಕುಂದ್ರಂಗಿಲ್ಲ. ಮಾಡ್ತೀನಿ ಅವ್ನು. ಸಾಲಾಗ ಸಿಗ್ತಾನಲ್ಲ ಅವಾಗ ಮಾಡ್ತಾನೆ, ಇರ್ಲಿಕ್ಕ ಸಂಜೆ ಮುಂದೆ ಆಟ ಆಡುವಾಗ ಸಿಗ್ತಾನಲ್ಲ ಅವಾಗ ಮಾಡ್ತೀನಿ ಅವನು.
ಏ, ಯಾರಾರ ಒಬ್ರು ಹೋಗ್ರಿ, ಅದ್ಯಾಕೆ ಹಂಗ ಜಗಳ ಮಾಡ್ತೀರಿ?
ಸರ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ ರೀ ಅವ್ನು. ಈ ಹುಡುಗರು ಹೋದ್ರೆ ಮತ್ತೆ ಇವ್ರನ್ನ ಬೈದು ಕಳಿಸ್ತಾನ್ರಿ ಅವ. ಅಂತವದನ ಬರುದಿಲ್ಲ ಅವ. ನಾನು ಹೋಗಿ ಕರ್ಕೊಂಬಂದ ಎಳ್ಕೊಂಬಂದ್ ಕೊಡ್ತೀನಿ ತಡೀರಿ ಸರ ನಾವು.
ಅದೇನ್ ಮಾಡ್ತೀಯಮ್ಮ, ಜಲ್ದಿ ಕರ್ಕೊಂಡ್ ಬಾರಮ್ಮ, ನಾವು ಸಾಲಿಗೆ ಹೋಗ್ಬೇಕು, ಹೊತ್ತಾಗೈತಿ.
ಸರ, ಎರಡ ನಿಮಿಷ ಎರಡ ನಿಮಿಷ ನಿಂದ್ರಿ ಸರ. ಆ ನನ್ನ ಮಗನ್ ದರ ದರ ಎಳ್ಕೊಂಡ್ ಬರ್ತಾನೆ ಇಲ್ಲಿ. ಏ ಮಮ್ಮುಟ್ಟಿ, ನಡಿ, ಸರ್ ಬಂದಾರ ಕರ್ಕೊಂಡು ಹೋಗಕ ನಡಿ. ನೀ ಏನಾರ ನಾಟಕ ಮಾಡಿದಿ, ನಾಟಕ ಜಾಡ್ಸಿ ಹೋದ್ ಕರ್ಕೊಂಡು ಹೋಕಾರ ಮತ್ತೆ. ಇಲ್ಲ ತಣ್ಣಗ ಹೋಗು, ಸುಮ್ಮನೆ ಕರ್ಕೊಂಡು ಹೋಕಾರ. ಏನ ಹೆಂಗಂತಿ? ಯವ್ವ, ನಿನಗೆ ಹೇಳಬೇಡ ಅಂತ ಹೇಳಿದ್ನಿಲ್ಲ, ಅಷ್ಟು ಬೇಡ್ಕೊಂಡು ನಾನು ಮತ್ತೆ ಸರ್ ಕಡೆ ನಾನು ಬಡಸಾಕತ್ತಿಲ್ಲ, ನಿನ್ನ ಕಳ್ ಚುರ್ರ್ ಚುರ್ರ್ ಅನ್ನಂಗಿಲ್ಲ ನಾನು. ಯವ್ವ, ಇವತ್ತು ಒಂದಿನ ಕಾಪಾಡ್ಬೆ, ನನ್ನ ಕಳಿಸ್ಬೇಡ್ಬೆ ಸಾಲಿಗೆ. ಸರ್ ಮುಂದೆ ಕರ್ಕೊಂಡು ಹೋಗ್ಬೇಡ. ಆ ಡಬ್ಬು ಸರ ಭಾಳ ಕೆಟ್ಟದಾರ್ಬೆ. ಜಾಡ್ ಜಾಡ್ಸಿ ಹೋದ್ರಂದ್ರ ಅಲ್ಲೇ ಕೈ ಕುಯ್ ಕೈ ಕುಯ್ ಅಂತ ನಾಯಿ ಕುಣ್ಣಿಗತೆ ಅನ್ಬೇಕು, ಹಂಗ ಒದಿತಾರ ಬೇ, ಭಾಳ ಬಡಿತಾರ ಡಬ್ಬು ಸರ. ಕೈ ಕುಯ್ ಕೈ ಕುಯ್ ನಾಯಿಗತೆ ಅಲ್ಲ, ನಿನ್ ಹಂದಿಗೆ ಹಾಕು ಬಲಿ ಇರ್ತೈತಲ್ಲ, ಹಾ ಆ ಹಂದಿಗೆ ಹಾಕು ಹಾಕಿ ಹಿಡ್ಕೊಂಡು ಹೋಗ್ರಿ ಸರ್ ಅಂತ ಹೇಳ್ತಾನೆ ಇವನು. ತನ್ನಗ ನಡೀತಿ ಏನಂತಿ? ಡಬ್ಬು ಸರ್ ಬಡಿತಾರಂತ. ಆ ಹೆಸರು ನೀನೇ ಇಟ್ಟಿ ನೋಡು.
ಏನಾಯ್ತಮ್ಮ, ಏನಂತ ಒಂದು ಬರ್ತಾನಂತ ಇಲ್ಲ ನಾನೇ ಬರ್ಬೇಕಾ?
ಏ ಮಮ್ಮುಟ್ಟಿ, ನಡೀತಿ ಇಲ್ಲ? ನೋಡಲ್ಲಿ ಸರ್ ಓದ್ರಾಕತ್ತಾರ. ನಡಿ, ಹೋಗು ನಡಿ. ಮತ್ತ ಇಲ್ಲೇ ಬಂದ್ರಂದ್ರ ಇಲ್ಲೇ ಇಕ್ಕಿಸ್ತಾರ ನೋಡ್ ಮತ್ತೆ ತಿನ್ನಾಕ. ನಾ ಏನ್ ಬಿಡಿಸ್ಕೊಳಂಗಿಲ್ಲ ಮತ್ತೆ. ಇನ್ನ ಅಲ್ಲೇ ಹೋದಿ ಬಾಯಿ ಮಾತಲ್ಲಿ ಹೇಳಿ ಕರ್ಕೊಂಡು ಹೋಗ್ತಾರ ಮತ್ತೆ. ಏನ್ ಹಿ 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 ಹಿ. ನಡಿ ನಡಿ ಅಲ್ಲಿ. ಸರ ಕರ್ಕೊಂಡು ಹೋಗ್ರಿ ಅವ್ನು. ನೀವು ಹೆಂಗಾರ ಕರ್ಕೊಂಡು ಹೋಗ್ರಿ ಸರ, ನಾ ಏನು ಅನ್ನೋದಿಲ್ರಿ, ಕರ್ಕೊಂಡು ಹೋಗ್ರಿ ಸರ, ಅವ್ನ ಸಾಲಿ ಕರ್ಕೊಂಡು ಹೋಗ್ರಿ. ಏ ನಡಿಲ.
ಏ ಯಾಕೋ, ಯಾಕೆ ಸಾಲಿಗೆ ಬಂದಿಲ್ಲ? ಏನ್ ನಾಟಕ ಮಾಡಕತ್ತಿ? ನಡೀತಿ ಇಲ್ಲ ಸಾಲಿಗೆ?
ಸರ್ ಇಲ್ರಿ ಸರ್, ನನಗ ಹೊಟ್ಟೆ ಬಾಳ ನೋಸಾಕತ್ತೈತ್ರಿ. ಮುಂಜಾನೆಗಿಂದ ಬಾಳ ಹೊಟ್ಟೆ ಚುಚ್ಚಾಕತ್ತೈತ್ರಿ. ಸಂಡಾಸ್ಕ ಸದಾ ಹೋಗಿಲ್ರಿ ಸರ್. ನಾನು ಮಕ್ಕೊಂಡ ಜಾಗದಾಗ ಮಕ್ಕೊಂಡೇನ್ರಿ, ಹೇಳಕ ಆಗಿಲ್ರಿ ಸರ್ ನನಗ. ಸರ್ ಇವತ್ತೊಂದಿನ, ನಾಳೆಯಿಂದ ಕರೆಕ್ಟಾಗಿ ಸಾಲಿಗೆ ಬರ್ತೀನ್ರಿ.
ಇಂಥ ನಾಟಕ ಎಲ್ಲ ನೋಡಿನ, ನೀನ ಒಬ್ಬ ಅಲ್ಲ, ಇಡೀ ಸಾಲಿ ತುಂಬ ಶಾನೆ ನನ್ನ ಮಕ್ಕಳು ಅದಾರ ಇಂಥವ್ರ. ವಾರದಾಗ ನಾಲ್ಕು ದಿನ ನಾಟಕ ಮಾಡ್ತಾರ ಇಂಥವ. ಇದೇನು ಹೊಸದಲ್ಲ ನನಗೆ. ನಿನ್ನ ನಾಟಕ ಬಿಡು, ಸಾಲಿಗೆ ನಡಿ. ಇಲ್ಲ ಅಂದಿ ನಾಲ್ಕು ಇಕ್ಕರ್ಸಿ ಜಾಡ್ಸಿ ಒದ್ದ ಕರ್ಕೊಂಡು ಹೋಗ್ಕಣ. ಹೆಂಗಂತೀ?
ಸರ್, ನಾ ಮುಂಜಾನೆಗಿಂದ ಊಟನ ಮಾಡಿಲ್ರಿ. ಹೊಟ್ಟೆಗೆ ಒಂದ್ ಹನಿ ನೀರು ಕುಡ್ದಿಲ್ರಿ. ಇನ್ನಾದ್ರೂ ಏನು ತಿಂದಿಲ್ರಿ ಸರ್. ನನ್ನ ಕಣ್ಣಿಗೆ ಸುತ್ತು ಬರಾಕತೈತ್ರಿ. ಕಣ್ಣಿಗೆ ಚಕ್ರ ಬಂದು ದಪ್ಪನ ಬೀಳುವಂಗಾಗತೈತ್ರಿ ಸರ್. ನಾ ನಾಳೆಯಿಂದ ಕರೆಕ್ಟಾಗಿ ಸಾಲಿಗೆ ಬರ್ತೀನಿ ಸರ್. ನಾಳೆ ಅನ್ನೋಷ್ಟೊತ್ತಿಗೆ ಆರಾಮಾಗಿ ಸಾಲಿಗೆ ಬರ್ತೀನಿ ಸರ್. ಇವತ್ತೊಂದಿನ ನನಗೆ ಆರಾಮ ಇಲ್ದಂಗ ಆಗೈತ್ರಿ ಬಾಳ. ನಂಗೆ ನಿಂದ್ರಾಕು ಬರವಲ್ತ್ರಿ. ಕಣ್ಣಿಗೆ ಚಕ್ರ ಬರಾತೈತ್ರಿ, ಗಿರ್ರ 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 ಅಂತೇಳಿ ತಲೆ ಸುತ್ತಾತೈತ್ರಿ ಸರ್. ನನಗೆ ನಾಳೆ ಸಾಲಿಗೆ ಬರ್ತೀನಿ. ಸರ, ಇವನ್ ಮಾತ ನಂಬಕ್ ಹೋಗ್ಬೇಡ್ರಿ. ಬರೀ ನಾಟಕ, ಬರೀ ನಾಟಕ ಮಾಡ್ತಾನ್ರಿ ನನ್ನ ಮಗ. ಮನ್ಯಾಗ ದಿನ ಇಂಥದರಿ ನಾಟಕ. ನಾನ ಬಡದ ಬಡದ ಸಾಲಿ ಕಳ್ಸಿರ್ತೀನ್ರಿ ಸರ. ದಿನ ಇದ ಒಂದ ನಾಟಕ ರೀ ಒಂದು. ಮತ್ತೆ ಬೇರೆ ಬೇರೆ ತರ ನಾಟಕ ಮಾಡಕ್ ಬರುದಿಲ್ರಿ. ಇದನ್ನ ಒಂದ ಮಾಡ್ತಾನ ಸಿಕ್ಕಾಕೋತಾನ, ಇದ ಒಂದ ಮಾಡ್ತಾನ ಸಿಕ್ಕಾಕೋತಾನ. ಸರ, ಇವನ್ ಸಾಲಿ ಕರ್ಕೊಂಡು ಹೋಗ್ರಿ ನೀವು.
ಏ ನಡಿತಿ ಇಲ್ಲ ಮಮ್ಮುಟ್ಟಿ, ಸಾಲಿಗೆ ನಡಿತಿ ಇಲ್ಲ? ನಾಟಕ ಬಿಡು, ನಡಿ ಸಾಲಿಗೆ ಸೀದಾ.
ನೋಡ ಮಮ್ಮುಟ್ಟಿ, ಆಗಲೇ ಹೆಂಗ ಬೈಯಾಕತ್ತಿದ್ದಿ ನಮಗ. ಬಾಯಿಗೆ ಬಂದಂಗ ನಮಗ ಬೈತಿ. ಬಾ ಸಾಲಿಗೆ. ನಾಟಕ ಮಾಡ್ತಾನ ಮಗ ನಾಟಕ. ಲೇ ಕಂಗ್ಯಾ, ಸುಮ್ಮನ ಕುಂದ್ರ, ತಣ್ಣಗ ನಿಂದ್ರ. ನಮ್ಮ ಮನೆ ಮುಂದೆ ಬಂದ ನನಗ ಮಾತಾಡ್ತಿ ಮಗನ. ಒಂದ ನೋಡಿನ ಜಾಡಿಸು ವಾದನಿ ಅಂದ್ರ. ಬರೀ ಇದ ನೋಡ್ರಿ ಸರ, ಇವ್ರದ ಬರೀ ಇದರಿ ಸರ. ಒಂದ ಓಣ್ಯಾಗಿದ್ದ ಒಂದಿಟ್ ಕೂಡಿ ಆಡ್ಬೇಕು ಅನ್ನೋದಿಲ್ರಿ. ಬರೀ ಜಗಳ ಮಾಡ್ತಾರ, ಬರೀ ಜಗಳ ಮಾಡ್ತಾರ ಸರ. ಕರ್ಕೊಂಡು ಹೋಗ್ರಿ ಅವನು.
ಏ ಮಮ್ಮುಟ್ಟಿ, ನಡಿ ಸೀದಾ ಸಾಲಿಗೆ ನಡಿ. ಹೋಗಿ ಪಾಟಿಕೆ ಚೀಲ ತರೋಗ್ ಹೋಗ್ ನಡಿ. ಎಲ್ಲಿಟ್ಟಿ ನೋಡು ಪಾಟಿಕೆ ಚೀಲ, ತಗೊಂಡು ಬರೋಗ್. ಇಲ್ಲೇ ನಿಂತಿರ್ತೀವಿ, ಕರ್ಕೊಂಡು ಹೊಕ್ಕಿವಿ ನಿನ್ನೀಗ ಸಾಲಿಗಿಲ್ಲ ಅಂದ್ರೆ ಜಾಡ್ಸಿ ಓದಿತ ಮಗನ ನಿನ್ನ ಸಾಲಿಗೆ ಬರ್ಲಿಕ್ಕಂದ್ರ. ಏನ ದಿನಾ ಒಂದು ಕ್ವಾಟ ಹಚ್ಚಿ.
ನಾ ಸಾಲಿಗೆ ವಲ್ಲಂದ್ರು ಚಿತ್ರ ಹಿಂಸೆ ಮಾಡಿ ಸಾಲಿ ಕರ್ಕೊಂಡು ಹೋಗ್ಕರು. ಸರ, ಇವ ಒಳಗ್ ಹೋದಂದ್ರ ವಾಪಸ್ ಹೊರಗ್ ಬರುದಿಲ್ರಿ ಇವ. ಇವ್ನ ಇಲ್ಲೇ ಹಿಡ್ಕೊರಿ, ನಾ ಹೋಗಿ ಪಾಟಿಗೆ ಚೀಲ ತಗೊಂಬರ್ತೇನ್ರಿ ಇವಂದು. ಏ ಮಮ್ಮುಟ್ಟಿ, ಹಿಡಿ, ಪಾಟಿಗೆ ಚೀಲ ಹಾಕೋ ಇದನ್ನ. ಇವ ಸಾಲಿ ಹೋಗತ್ತೆ ಎಷ್ಟು ಚಿತ್ರ ಹಿಂಸೆ ಮಾಡ್ತೀರಿ ನನಗ. ನೋಡ್ಲಾ, ದೊಡ್ಡವ ಆದ್ಮೇಲೆ ಏನ್ ಮಾಡ್ತಾನಂತ. ಏನ್ ಮಾಡ್ತಿ? ಏನ್ ಮಾಡ್ತಿ? ದೊಡ್ಡವ ಆದ್ಮೇಲೆ ಏನ್ ಮಾಡ್ತಿ? ಇಕ್ಕಸ್ಲ ಅಂತ ಏನ್ ಮಾಡಂದಿ ದೊಡ್ಡವ ಆದ್ಮೇಲೆ? ಹ್ಮ್ ದೊಡ್ಡವ ಆದ್ಮೇಲೆ ಸಾಲಿಗೆ ಹೋಗಂಗಿಲ್ಲ, ನೌಕರಿ ಮಾಡ್ತಾನ ಅಂದಿ. ಹ್ಮ್ ನೌಕರಿ ಮಾಡ್ಬೇಕಂದ್ರ ಈಗ ಹೋಗಿ ಸಾಲಿ ಕಲಿಬೇಕು ಚಂದಂಗ. ನಾಟಕ ಮಾಡ್ಕೊಂಡ್ ಮನ್ಯಾಗ ಕುಂದ್ರುದಲ್ಲ. ಏನ? ಹಿಡಿ, ಪಾಟಿಗೆ ಚೀಲ ಹಾಕೋ ಇದನ್ನ. ನಡಿ ಸಾಲಿಗೆ ಸೀದಾ. ಹ್ಮ್ ತಾ ಹಾಕ. ಸರ, ತಗೋರಿ, ಅವ್ನ ಸಾಲಿ ಕರ್ಕೊಂಡ್ ಹೋಗ್ರಿ. ಅಲ್ಲಿ ಸಾಲಾಗ ನಾಲ್ಕು ನಾಲ್ಕು ಜಾಸ್ತಿ ಓದಿ ಎರಡು ಇಕ್ಕರ್ಸ್ರಿ ಸರ್. ಅವ್ನು ಒಟ್ಟ ಸಾಲಿಗೆ ಒಲ್ಲೇನ್ ಬರ್ತ ನೋಡ್ರಿ ಇವ್. ಹಂಗ ಮಾಡ್ರಿ ಅವ್ನ್.
ಆಯ್ತಮ್ಮ, ನಾವ್ ಇಕ್ಕುರ್ಸುದು ಆತು. ಮನ್ಯಾಗ ನೀವು ಬುದ್ಧಿ ಹೇಳ್ಬೇಕು, ಚಂದಂಗ್ ಸಾಲಿ ಕಳಿಸ್ಬೇಕು. ದಿನ ಅಂದ್ರು ವಾರದಾಗ ನಾಲ್ಕು ದಿನ ನಾವ ಮನಿ ಮಠ ಬರೋದು, ಮನಿವರೆಗೂ ಬಂದು ನಾವ ಕರ್ಕೊಂಡು ಹೋಗುದು. ಏನಮ್ಮ ಇದು? ನೀವು ಹೇಳ್ಬೇಕಮ್ಮ, ಮನಿಯೊಳಗ್ ನೀವು ಹೇಳ್ಬೇಕು.
ಹ್ಞೂ ಸರ್, ನಾವು ಹೇಳ್ತೀವ್ರಿ, ಕರೆ ಮಾತ ಕೇಳೋದಿಲ್ಲ ಅಂತನ್ರಿ. ಆಯ್ತ್ರಿ ಸರ, ಹೇಳ್ತೀವಿ. ಆ, ಆಯ್ತು, ಕರ್ಕೊಂಡು ಹೋಗ್ರಿ. ಏ ಮಮ್ಮುಟ್ಟಿ, ನಡಿ ಸಾಲಿಗೆ. ಚಂದ ನೀನ್ ನೋಡ್ಕೋತೀನಿ, ಚಂದ ನೀನ್ ಸಾಲಿ ಬಿಟ್ಟು ಮನೆಗೆ ಬರಾನ ನೋಡ್ಕೋತೀನಿ ನೀನ್.
ಹಾ, ಮೊದಲ್ ನಡಿ ಸಾಲಿಗೆ.
ಹ್ಞೂ ರೀ ಸರಿ, ಸಾಲಿಗೆ ಬರ್ತೀನ್ರಿ. ಸರಿ ಸರಿ, ನನ್ನ ಸಾಲಾಗ ಬಡಿಬೇಡ್ರಿ. ಇದು ಒಂದು ಸರಿ ಸರಿ, ಇನ್ ಮ್ಯಾಲಿಂದ ದಿನ ಸಾಲಿಗೆ ಬರ್ತೀನ್ರಿ ಚಂದಂಗ.
ಹ್ಮ್ ದಿನ ಬರೋದಾತು, ಇವತ್ತು ನಡಿ ಸಾಲಿಗೆ ನಡಿ ಮೊದಲು ಇವತ್ತು. ಏ ನಡೀರ್ಲೆ, ತಾ ದಿನ ನೆಟ್ಟಗ ಸಾಲಿಗೆ ಬರೋರ್ ಗತೆ ಮಾಡ್ತಾರ. ನಡೀರಿ, ಎಂದರ ಒಂದಿನ ಸಾಲಿಗೆ ಬಂದು.